ಏನು ಗೊತ್ತಾ, ಈ ಪ್ರಾಣಾಯಾಮ ಯಾರಿಗೆ ಹೈ BP ಇದೆ ಅವ್ರು ಮಾಡಬಾರ್ದು. ಯಾರು ಜಾಸ್ತಿ ಕ್ರೋಧ ಇರ್ತದ, ಸಿಟ್ಟು ಸಡನ್ಲಿ ಸಿಟ್ಟು ಬರ್ತದೆ, ಅವ್ರು ಮಾಡಬಾರ್ದು. ಯಾರು ಯಾವಾಗಲೂ ಹೈಪರ್ ಇರ್ತಾರೆ ಅವ್ರು ಕೂಡ ಮಾಡಬಾರ್ದು ಇದು. ಯಾರು ಸುಸ್ತಿರ್ತಾರೋ, ಯಾರು ಏನು ವರ್ಕ್ ಮಾಡ್ಲಕ್ಕೆ ಕೆಲಸ ಮಾಡ್ಲಕ್ಕೆ ಅವ್ರಿಗೆ ಮನಸ್ಸೇ ಇರಲ್ಲೋ, ಆ ರೀತಿ ಇರ್ತಕ್ಕಂಥ ವ್ಯಕ್ತಿಗಳು ಮಾಡಬೇಕು. ಯಾರಿಗೆ ಜಾಸ್ತಿ <clears throat> ಸುಸ್ತಿ ಬರ್ತದ, ಆಲಸ್ಯ ಬರ್ತದ, ನಿದ್ರಾ ಬರ್ತದ ಅಂಥ ವ್ಯಕ್ತಿಗಳು ಕೂಡ ಇದು ಅಭ್ಯಾಸ ಮಾಡಬೇಕು. ಯಾರು ಕೋಲ್ಡ್ ಅದ ಅವರು ಕೂಡ ಅಭ್ಯಾಸ ಮಾಡಬೇಕು. ಯಾರು ಲೋ BP ಇದೆ, ಯಾರಿಗೆ ಲೋ BP ಇದೆಯಲ್ಲ ಅವರು ಕೂಡ ಅಭ್ಯಾಸ ಮಾಡಬೇಕು. ಯಾರು ಹಾರ್ಟ್ ಪೇಷಂಟ್ ಇದ್ದಾರಲ್ಲ ಅವರು ಅಭ್ಯಾಸ ಮಾಡಬಾರ್ದು. ಇದು ಎಲ್ಲ ಕಾಂಟ್ರಾ ಇಂಡಿಕೇಶನ್ ಅಂತ ಕರಿತೀವಿ, ಸಾವಧಾನಿ ಅಂತ ಕರಿತೀವಿ ಇದಕ್ಕೆ. ಇದು ಈ ಪ್ರಾಣಾಯಾಮ ಹೆಸರು ಸೂರ್ಯಭೇದನ ಪ್ರಾಣಾಯಾಮ ಅಂತೇಳಿ. ಅವಾಗ ಏನು ಮಾಡ್ಕೋಬೇಕು ನೀವು, ಇದು ಏನು <clears throat> ನಾಸಿಕ ಮುದ್ರ ಮಾಡಿಕೊಂಡು ನಿಮ್ಮದು ರಿಂಗ್ ಫಿಂಗರು ಮತ್ತು ಇಂಡೆಕ್ಸ್ ಇದು ಲಿಟಲ್ ಫಿಂಗರ್ ಅದಲ್ಲ, ಅದು ಲೆಫ್ಟ್ ನಾಸ್ಟ್ರಲ್ ಬಂದ್ ಮಾಡ್ಕೋಬೇಕು. ರೈಟ್ ನಿಂತ ಶ್ವಾಸ ತಗೋಬೇಕು, ಲೆಫ್ಟ್ ನಿಂತು ಬಿಡಬೇಕು, ರೈಟ್ ನಿಂತು ಹೋಗ್ಬೇಕು, ಲೆಫ್ಟ್ ನಿಂತು ಬಿಡಬೇಕು, ರೈಟ್ ನಿಂತು ಹೋಗ್ಬೇಕು, ಲೆಫ್ಟ್ ನಿಂತು ಬಿಡಬೇಕು. ಇದು ಬಿಗಿನರ್, ಇದೇನು ಬಿಗಿನರ್ದು. ನಮ್ಮದು ಅಕಾರ್ಡಿಂಗ್ ಟು ಯೋಗಿಕ್ ಸೈನ್ಸ್ ಪ್ರಕಾರ ನಮ್ಮ ಶರೀರದಲ್ಲಿ ಎರಡು ಎನರ್ಜಿ ಸೆಂಟರ್ ಇದೆ. ಒಂದು right side sun energy ಇದೆ, ನಿಮ್ಮದು ಲೆಫ್ಟ್ ಸೈಡು ಮೂನ್ ಎನರ್ಜಿ ಇದೆ. ನಿಮಗೆ ಕೋಲ್ಡ್ ಆಗಿದೆ ಅಂತ ಅರ್ಥ ಅಂದ್ರೇನು, ನಿಮ್ಮದು ಲೆಫ್ಟ್ ಏನು ಮೂನ್ ಎನರ್ಜಿ ಇದೆಯಲ್ಲ, ಮೂನ್ ಎನರ್ಜಿ ಹೈ ಆಗಿದೆ ಅಂತ ನಿಮ್ಮ ಶರೀರದಲ್ಲಿ. ಮತ್ತು ಹೊರಗಡೆ ವಾತಾವರಣದಾಗೂ ಇವಾಗ ಜಾಸ್ತಿ ಕ್ಲೈಮೇಟ್ ಕೋಲ್ಡ್ ಇದೆ. ಅದಕ್ಕೆ ನಮ್ಮ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ, ತತ್ ಬ್ರಹ್ಮಾಂಡೆ ಯತ್ ಪಿಂಡೆ. ಅಂದರೆ ಏನು ಬ್ರಹ್ಮಾಂಡದಲ್ಲಿ ಬದಲಾವಣೆ ಆಗ್ತದೋ ಅದು ಈ ಶರೀರದಲ್ಲಿ ಬದಲಾವಣೆ ಆಗ್ತದೆ. ಫಾರ್ ಎಕ್ಸಾಂಪಲ್, ಜಾಸ್ತಿ ಗರ್ಮಿ ಇತ್ತು ಅಂತಂದ್ರೆ ನಮ್ಮ ಶರೀರ ಭಾಳ ಹೀಟ್ ಅನ್ಸ್ಲಕ್ಕೆ ಪ್ರಾರಂಭ ಆಗ್ತದೆ. ಒಂದ್ ವೇಳೆ ವಾತಾವರಣ ಈ ಥರ ಕೋಲ್ಡ್ ಇದೆ ಅಲ್ಲ, ಸದ್ಯಕ್ಕೆ ಮಳೆ ಇದೆಯಲ್ಲ, ಮಳೆ ಕೋಲ್ಡ್ ಇದ್ದಾಗ ನಮ್ಮ ಹೊರಗಡೆ ವಾತಾವರಣ ಎಲ್ಲ ಕೋಲ್ಡ್ ಇದೆ, ನಮ್ಮ ಶರೀರ ಕೂಡ ಈ ಕೋಲ್ಡು ಕಫ್ ಈ ರೀತಿ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಅದ್ರ ಸಲುವಾಗಿ ಇದು ಸೂರ್ಯ ಭೇದನ ಅಂತ ಕರಿತೀವಿ. ನಾವು ಏನು ಮಾಡಬೇಕು, ರೈಟ್ ಸೈಡ್ ಶ್ವಾಸ ತಗೋಬೇಕು, ಲೆಫ್ಟ್ ಸೈಡ್ ಬಿಡಬೇಕು, ರೈಟ್ ಸೈಡ್ ತಗೋಬೇಕು, ಲೆಫ್ಟ್ ಬಿಡಬೇಕು. ಇದು ರೈಟ್ ಲೆಫ್ಟ್ ರೈಟ್. ಅವಾಗ ಏನಾಗ್ತದೆ, ನಿಮ್ಮದು ರೈಟ್ ಎನರ್ಜಿ ಏನಿದೆಯಲ್ಲ, ರೈಟ್ ಸೆಂಟರ್ ಅದಲ್ಲ, ಅದು ರೈಟ್ ಮೋರ್ ಆ್ಯಕ್ಟಿವ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಇದು ಡಿಮೋಟಿವ್ ಆಗ್ತದೆ ನಿಮ್ಮದು ಲೆಫ್ಟ್ ನಾಸಲ್. ಒಂದು ವೇಳೆ ನಮ್ಗೆ ಕೋಲ್ಡ್ ಇಲ್ಲ, ಹೀಟ್ ಇತ್ತು ಅಂದರೆ ಆ ಸಂದರ್ಭದಲ್ಲಿ ಲೆಫ್ಟ್ ತೊಗೋಬೇಕು, ರೈಟ್ ಬಿಡಬೇಕು, ಲೆಫ್ಟ್ ತೊಗೋಬೇಕು, ರೈಟ್ ಬಿಡಬೇಕು. ಮಾಡೋಣ ಇವಾಗ ಬನ್ನಿ.
ರೈಟ್ ತಗೊಳ್ಳಿ, ಲೆಫ್ಟ್ ಬಿಡಿ. ರೈಟ್ ತಗೋಬೇಕು, ಲೆಫ್ಟ್ ಬಿಡಬೇಕು. ರೈಟ್ ತಗೋಬೇಕು, ಲೆಫ್ಟ್ ಬಿಡಬೇಕು. ರೈಟ್ ತಗೋಬೇಕು, ಲೆಫ್ಟ್. ಇದಕ್ಕೆ ನಾವು ಸೂರ್ಯಬೇದನ ಪ್ರಾಣಾಯಾಮ ಅಂತ ಕರಿತೀವಿ. ಇದು ಅದ್ಭುತ ಪ್ರಾಣ. ಇದು ಆಲ್ರೆಡಿ ಇವೆಲ್ಲ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರ್ತಕ್ಕಂಥ ಪ್ರಾಣಾಯಾಮದಿಗಳು ಇವೆಲ್ಲ. ಅದಕ್ಕಲ್ಲೇ ಸಾವಧಾನಿ ಅಂತ ಒಂದಿಷ್ಟು ಇರ್ತಾವೆ. ಯಾರು ಯಾವ ಯಾವ ಪ್ರಾಣಾಯಾಮ ಮಾಡಬೇಕು, ಯಾರು ಯಾವ ಪ್ರಾಣಾಯಾಮ ಮಾಡಬಾರ್ದು ಅಂತಕ್ಕಂಥ ರೂಲ್ಸ್ ರೆಗ್ಯುಲೇಷನ್ ಇದೇ ಉದ್ದೇಶಕ್ಕಾಗಿರೋದು. ಉದಾಹರಣೆಗೆ ಯಾರಿಗೂ ಹೈ BP ಇದೆ, ಅವ್ರು ಸೂರ್ಯಭೇದನ ಮಾಡಿದ್ರೆ ಹೈ BP ಜಾಸ್ತಿ ಆಗ್ತದೆ ಮತ್ತು ಹಾರ್ಟ್ ಅಟ್ಯಾಕ್ ಆಗುವ ಸಂದರ್ಭ ಜಾಸ್ತಿ ಆಗಿಬಿಡ್ತದೆ. ಅವರು ಇದು ನಾವು ಯೋಗ ಮಾಡಿದೇವ್ರಿ, ನಮಗೆಲ್ಲ ಹೈ BP ಜಾಸ್ತಿ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು ಅಂತಂದ ಇದರ ಅರ್ಥ ಅವರು ರಾಂಗ್ ಮಾಡಿದಾರೆ ಅಂತ ಅರ್ಥ. ಯಾರು ಏನು ಮಾಡಬೇಕು ಅದೇ ಮಾಡಬೇಕು, ಯಾರು ಏನು ಮಾಡಬಾರ್ದು ಅದು ಮಾಡಬಾರ್ದು. ಇದು ರೂಲ್ಸ್ ಇದೆ ಯೋಗದಲ್ಲಿ, ಯಾರು ಹೇಳಿಕೊಡಲ್ಲ ಇದು. ಏನೋ ಗುರು ಕೃಪೆ, ಏನೋ ಗುರುಗಳು ಹೇಳಿಕೊಟ್ಟಿದ್ದಾರೆ ನಮಗೆ, ನಾವು ಬೋಧನೆ ಮಾಡ್ತಾ ಇದ್ದೀವಿ. ರೈಟ್, ಯಾವಾಗ ಕೋಲ್ಡ್ ಆಗಿತ್ತಲ್ಲ ನಿಮಗೆ, ಕೋಲ್ಡ್ ಆದ್ರೆ ನೀವು ಮೆಡಿಸಿನ್ ತಗೋ ಅವಶ್ಯಕತೆ ಇಲ್ಲ. ಒಂದು 10ರಿಂದ 15 ನಿಮಿಷ ಮಾಡಿ, 10ರಿಂದ 15 ನಿಮಿಷ ಮಾಡಿ, ಆಟೋಮೆಟಿಕ್ಕಾಗಿ ನಿಮ್ಮದು ಕೋಲ್ಡ್ ಕಡಿಮೆ ಆಗ್ತದೆ, ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತದೆ. 10ರಿಂದ 15 ನಿಮಿಷ ಮಾಡಿದರೆ. ನೀವು ಒಂದೆರಡು ನಿಮಿಷ ಮಾಡಿದ್ರೆ ಅದೇನು ದಿನಾಲು ಒಂದು ವಾರಗಟ್ಟಲೆ ಮಾಡಬೇಕಾಗ್ತದೆ. 10-15 ನಿಮಿಷ ದಿನ, ಇದು 5ರಿಂದ 10 ನಿಮಿಷ ಮಾಡಬೇಕದು. Right side inhale, left side exhale. ಅದು ಕಂಡೀಷನ್ 10-15 ನಿಮಿಷದ ಕಂಡೀಷನ್. ನಿಮ್ಮ ಏಜ್ ಗ್ರೂಪು ನಮ್ಮ ಏಜ್ ಗ್ರೂಪ್ ಮಾಡ್ಬೋದು. ಓಲ್ಡ್ ಪೀಪಲ್ಲು ಮತ್ತು ಯಾರಿಗಾದರೂ ಪ್ರಾಬ್ಲಮ್ ಇರ್ತದೆ, ಹೈ BP problem, ಅವರು ಕೂಡ ಮಾಡಬಾರ್ದು. ಅದು ರೂಲ್ಸ್ ಇದೆ, ಆ ರೂಲ್ಸ್ ವೈಸೇ ಮಾಡಬೇಕು. Inhale right, exhale left. Inhale right, exhale left. ಸ್ಟೂಡೆಂಟ್ನು must and should ಮಾಡಬೇಕಿದ್ದು. ಅಂದರೆ ಆ್ಯಕ್ಟಿವ್ ಆಗಿರ್ತೀವಿ ಯಾವಾಗಲೂ. ನಿಮಗೆ ಲೇಜಿನೆಸ್ ಬತ್ತು, ಎಂಗ್ಸೈಟಿ ನಿಮ್ಗೆ ಯಾವುದಾದ್ರು ಸಬ್ಜೆಕ್ಟ್ ಓದ್ಲಕ್ಕೆ ಮನಸ್ಸಿಲ್ಲ, ನಿಮ್ಮದು ಏನು ಕೆಲಸ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಯಾರ ಜೊತೆ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ, ಇದರ ಅರ್ಥ ಏನಂದರೆ ನಿಮ್ಮ ಶರೀರದಲ್ಲಿ ಮೂನ್ ಎನರ್ಜಿ ಜಾಸ್ತಿ ಆಗಿ ಸುಮ್ಮನೆ ಕೂಡ್ಬೇಕಂತ ಅನ್ನಿಸ್ತದೆ.